ಹೋಗಮ್ಮ ನೀವು ಫಸ್ಟ್ ನನ್ನ ಮೇಲೆ ನಾನು ಹೋಗ್ಬ ನಮ್ಮ
ಏನ್ ಸುಮ್ಮನಿರ್ರಿ ಬೇಬಿ, ಪ್ಲೀಸ್ ಬೇಬಿ, ಬೇಬಿ ಪ್ಲೀಸ್ ರೀ ಪ್ಲೀಸ್. ಒಂಬತ್ತು ಜನ ಲೈಕ್ ಯಾರೆಲ್ಲ ಬುಕ್ ಇಸ್ಕೊಂಡಿದ್ದಾರೆ ಅಲ್ವಾ, ಸೊ ಅವರು ಈ ವ್ರತನ ಮಾಡ್ಬೇಕಾ ಕಂಪಲ್ಸರಿನ ಅಂತ. ನಾನು ದೀಪ ಹಚ್ಚಿದ್ರೆ ಏನಾಗುತ್ತೆ ಗೊತ್ತಾ, ಒಂದ್ ಸ್ವಲ್ಪ ಟೈಮ್ ಆದ್ಮೇಲೆ ಫುಲ್ ಹಿಂಗೆ ಬೆಂಕಿ ಬಂದ್ಬಿಡುತ್ತೆ, ಒಂಥರ ಹಂಗೆ ಜುಪ್ ಅಂತ ಬಂದ್ಬಿಡುತ್ತೆ. ನೋಡಿ ಹೆಂಗ್ ಸುಟ್ಟೋಗಿದೆ ಇದು. ಹಲೋ ಹಾಯ್ ನಮಸ್ಕಾರ and welcome back to my YouTube channel. Friends, ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವತ್ತು ಬಂದು ಮಂಗಳವಾರ, ಸೊ ಮೋಸ್ಟ್ಲಿ ಈ ವ್ಲಾಗ್ ನಾಳೆನೇ ಬರುತ್ತೆ ಅಂತ ಅನ್ಕೋತೀನಿ. ಇವತ್ತು ಬೇಗನೆ ಎದ್ದು ಕಸ ಗುಡಿಸಿ ಮನೆ ಒರೆಸಿ ಬಾಗ್ಲಿಗೆ ನೀರು ಹಾಕಿ ಇವಾಗ ದೇವ್ರ ಸಾಮಾನು ತೊಳೆಯೋಣ ಅಂತ. ಸೊ ಬೇಸಿಕಲಿ ಫ್ರೆಂಡ್ಸ್, ಇವಾಗ ನಾನು ಹೊಸ ದೀಪನ ತೊಗೊಂಡಿದ್ದೀನಿ, ಜೋಡಿ ದೀಪ. Because ನನಗೆ ತುಂಬ ಜನ ಕಾಮೆಂಟ್ ಮಾಡಿದ್ರಿ ಅಲ್ವಾ, ಲಕ್ಷ್ಮಿ ಯಾವತ್ತೂ ದೇವ್ರಿಗೆ ಸಿಂಗಲ್ ದೀಪ ಹಚ್ಚಬಾರ್ದು, ಜೋಡಿ ದೀಪನೇ ಹಚ್ಚಬೇಕು ಅಂತ. ಅದಕ್ಕೆ ಎರಡು ಮಣ್ಣಿಂದು ಜೋಡಿ ದೀಪ ತೊಗೊಂಡಿದ್ದೀನಿ. ಆ್ಯಂಡ್ ಅದಕ್ಕೆ ಒಂದು ಪುಟಾಣಿ ತಟ್ಟೆ ಕೂಡ ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ ನೋಡೋಕ್ಕೆ, ಕ್ಯೂಟ್ ಕ್ಯೂಟ್ ಆಗಿದೆ ಗೈಸ್. ಸೊ ಗೈಸ್, ಇವಾಗ ದೇವ್ರ ಸಾಮಾನು ಬೆಳಗಕ್ಕೆ ಫಸ್ಟು ಒಂದು ಚೆನ್ನಾಗಿರೋ ತಟ್ಟೆ ತಗೋತೀನಿ. ನಮ್ಮ ಮನೇಲಿ ಸ್ಟೀಲ್ ತಟ್ಟೆ ಇಲ್ಲ ಗೈಸ್, ಫಸ್ಟ್ ನಾನು ಸ್ಟೀಲ್ ತಟ್ಟೆ ತಗೋಬೇಕು. ಆ್ಯಂಡ್ ಈ ತಟ್ಟೆ ಲೈಕ್ ಪಾಪ ದೇವ್ರದ್ದು ಸಾಮಾನೆಲ್ಲ ಇಡೋಕ್ಕೆಲ್ಲ, ಪಾತ್ರೆ ಇಡೋಕ್ಕೆ ಈ ತಟ್ಟೆ ಚೆನ್ನಾಗಿರುತ್ತೆ. ಆ್ಯಂಡ್ ಇದು ನನ್ನ ದೇವ್ರ ಮನೆ, ತುಂಬಾ ಪುಟ್ಟದಾಗಿ ಚಿಕ್ಕದಾಗಿ ಕ್ಯೂಟ್ ಆಗಿದೆ ಅಂತ ನಂಗೆ ಅನ್ಸುತ್ತೆ ಗೈಸ್. ಸೊ ನೀವು ಕೂಡ ಕಾಮೆಂಟ್ ಮಾಡಿ ಓಕೆ, ನನ್ನ ದೇವ್ರ ಮನೆ ಯಾವ ರೀತಿ ಕಾಣಿಸುತ್ತೆ ಅಂತ. ಅಂದರೆ ಎಂಡಲ್ಲಿ ತೋರಿಸ್ತೀನಿ ನಿಮಗೆ, ತುಂಬ ನೀಟಾಗಿ ಡೆಕೋರೇಟ್ ಮಾಡಿರ್ತೀನಿ. ಆ್ಯಂಡ್ ಹೌದು, ನನ್ನ ದೇವ್ರ ಮನೇಲಿ ಜಾಸ್ತಿ ಏನೋ ವಿಗ್ರಹಗಳು ಅಥವಾ ಪೂಜೆ ಐಟಮ್ಸ್ ಏನೂ ಇಟ್ಟಿಲ್ಲ, ಎಷ್ಟು ಬೇಕು ಅಷ್ಟೇ ಇಟ್ಟಿರೋದು. ಬೆಳ್ಳಿ ಐಟಮ್ಸ್ ಅಂತೂ ಏನೂ ಇಲ್ಲವೇ ಇಲ್ಲ. ತಗೋಬೇಕು ಅಂತ ಅಂತ ತುಂಬಾ ಆಸೆ ಇದೆ, ನೋಡೋಣ ಮುಂದಕ್ಕೆ ಏನಾದರೂ ಅದೇ ತಗೊಳಕ್ಕೆ ಹೋಗಿ ತಗೋತೀನಿ ಗೈಸ್. ನನಗೆ ಸ್ಪೆಷಲಿ ಬೆಳ್ಳಿದು ಕಾಮಾಕ್ಷಿ ದೀಪ ತಗೋಬೇಕು ಅಂತ ತುಂಬಾ ಆಸೆ ಇದೆ. ಬಟ್ ನನಗೇನು ಗೊತ್ತಾ, ತಗೊಂಡ್ರೆ ಚೆನ್ನಾಗಿ ದೊಡ್ಡದಾಗಿರೋ ತಗೋಬೇಕು, ಈ ಥರ ಪುಟಾಣಿ ಚಿಕ್ಕ ಚಿಕ್ಕದಾಗಿ ತಗೊಳಕ್ಕೆ ನಂಗೆ ಇಷ್ಟ ಇಲ್ಲ. ಅದಕ್ಕೆ ನಾನು ಸ್ವಲ್ಪ ದುಡ್ಡನ್ನ ಸೇವ್ ಮಾಡ್ತಾ ಇದ್ದೀನಿ, ಸೇವ್ ಆದಮೇಲೆ ತಗೋತೀನಿ. ಆ್ಯಂಡ್ ಇವಾಗ ದೇವ್ರ ಪಾತ್ರೆ ತೊಳೆಯೋಣ ಬನ್ನಿ. ಇತ್ತೀಚೆಗೆ ದೇವ್ರ ಪಾತ್ರೆ ಬೆಳಗೋಕ್ಕೆ ತುಂಬಾ ಶಾರ್ಟ್ಕಟ್ ಮೆಥಡ್ಸ್ ಹಾಗೂ ಹ್ಯಾಕ್ಸ್ ಬಂದಿದೆ. ಮುಂಚೆ ನಾವೆಲ್ಲ ಸಾಮಾನ್ಯವಾಗಿ ಕೋಲ್ಗೇಟ್ ಪೌಡರ್ ಅಥವಾ ಕೋಲ್ಗೇಟ್ ಪೇಸ್ಟಿಂದ ಬೆಳ್ಳಿ ಪಾತ್ರೆಗಳೆಲ್ಲ ತೊಳಿತಾ ಇದ್ವಿ. ಬಟ್ ಇವಾಗ ಅದಕ್ಕೆ ಅಂತಲೇ ಬೇರೆ ಬೇರೆ ಥರದ ಲಿಕ್ವಿಡ್ಸು, ಪೌಡರ್ ಹಾಗೂ ಪೇಸ್ಟ್ಗಳೆಲ್ಲ ಬಂದಿದೆ. ಸೊ ನೀವು ಯಾವ ರೀತಿ ದೇವ್ರ ಪಾತ್ರೆನ ಕ್ಲೀನ್ ಮಾಡ್ತೀರಾ ಅಂತ ನನಗೆ ಕಾಮೆಂಟ್ ಮೂಲಕ ತಿಳಿಸಿ. ತೋರಿಸಿದಂದ್ರ
ಇಲ್ಲ, ಹಳೆ ಬಂದಿದೆ.
ಇದು ಒಂಥರಕ್ಕೆ
ಹ್ಮ್ ಇದೊಂದು ತೋರಿಸಿ.
ಕೊಡಿ. ಹಾ, ಚೆನ್ನಾಗಿದೆ. ಅರೆ ಫಿನಿಶಿಂಗ್ ಚೆನ್ನಾಗಿ ಬಂದಿಲ್ಲ ನೋಡ್ರಿ, ನೋಡಿ ಇಲ್ಲೆಲ್ಲ ಮುರಿದೋಗಿದೆ.
ಏ ಇದು ಬೇಬಿ ಫಿನಿಶಿಂಗ್ ಇದು ಇದೆಲ್ಲ ಹೆಂಗ್ ಗೊತ್ತಾ, ಸಿ ನೀ ಹತ್ರ ಆ ಥರ ಫಿನಿಶಿಂಗ್ ಬೇಕಂದ್ರೆ ಆ ಥರ ಆಂಟಿಕ್ ಮಾಡ್ತಾರೆ ಅಂತ ಹತ್ರ ಹೋಗ್ಬೇಕು ನೀನು. ಮಣ್ಣು ವರ್ಕ್ ಮಾಡೋದು ಇದೆಲ್ಲ ರೋಸ್ ಕಟರ್
ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಹೆಂಗಾಗಿದೆ ಇದು.
ಅದ್ ಅದೇನು ಮಾಡೋಕ್ಕಾಗಲ್ಲ.
ನೋಡ್ಕೊಂಡ್ ತರ್ಬೇಕು ತಾನೇ.
ಓ, ನೀನ್ ಮೂರು ತೋರಿಸ್ದೆ, ನೀನ್ ಮೂರಲ್ಲಿ ಯಾವ್ದು ರೆಡಿ ಇಲ್ಲ ಅಂತಂದ್ರೆ ಮೂರು ಹಂಗೆ ಏನಾದ್ರು ಪ್ರಾಬ್ಲಮ್ ಇದ್ದೇ ಇರುತ್ತೆ. ಅಷ್ಟೊಂದು ಕ್ಲಿಯರ್ ಆಗಿ ಸಿಗುತ್ತಾ ಎಲ್ಲ?
ಏನ್ರಿ ಪೂಜೆ ಮಾಡಿ ನಾಷ್ಟ ಮಾಡ್ತೀನಿ, ನನ್ನ ತಲೆ ತಿನ್ಬೇಡ.
ಏ ನಾಷ್ಟ ಮಾಡೋದು?
ಊಟ ಮಾಡ್ದೆ ತಾನೆ, ಊಟ ತಿಂದೆ ತಾನೆ, ನನ್ನ ತಲೆ ಹಾಕ್ತೀನಿ ಹಂಗೆ ಬರ್ತಿದ್ಯಾ?
ಮೌನ ವ್ರತ ಮಾಡ್ತಾ ಇದೆಯಾ?
ಮೌನ ವ್ರತ ಎಂತಕ್ ಮಾಡಬೇಕು?
ಮಾಡಬೇಕು ಬೇಕಾದ್ರೆ ಅಮ್ಮ ಮೌನ ವ್ರತ ಮಾಡು, ಉಪವಾಸ ವ್ರತ ಮಾಡಬಾರ್ದು. ಇಲ್ಲ ಇರು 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 ನಿಂಗೆ ಯಾವ ದೇವ್ರು ಬಂದು ಹೇಳಿದ್ರು ಉಪವಾಸ ಮಾಡು ಅಂತ?
ಉಪವಾಸ ಏನು ಮಾಡ್ತಾ ಇಲ್ಲ ರೀ, ನನಗೆ ದೇವ್ರು ಬಂದು ಹೇಳಿಲ್ಲ, ಅದು ಭಕ್ತಿ.
ಇಲ್ಲ, ಬಕ್ ಇದು ಭಕ್ತಿನೂ ಅಲ್ಲ, ಡ್ರಾಮಾ ಇದು. ನಾಷ್ಟ ಮಾಡಿ ಆಟ ಆಡ್ತಾ ಇದೆಯಾ?
ಸರಿ ಆಯ್ತು ಮಾಡ್ತೀನಿ, ಸುಮ್ಮನಿರು.
ಹೋಗಿ ನಾಷ್ಟ ಮಾಡು ಫಸ್ಟು.
ಆಯ್ತು ಮಾಡ್ತೀನಿ ರೀ, ಒಂದು ಐದು ನಿಮಿಷ ಪೂಜೆ ಆಗೋಗುತ್ತೆ.
ಇಲ್ಲ ಮಾಡೋಕೆ ಇವಾಗ. ಅಮ್ಮ ತಾಯಿ ಹೋಗಮ್ಮ ನೀನು ಫಸ್ಟ್ ನನ್ನ ಮೇಲೆ ಆಡ.
ಏ ನೀವು ಸುಮ್ಮನಿರ್ರಿ ಬೇಬಿ, ಪ್ಲೀಸ್ ಬೇಬಿ ಪ್ಲೀಸ್ ರೀ, ಪ್ಲೀಸ್ ಅರುಣವ್ರೆ ಪ್ಲೀಸ್.
ನಾನು ಹೋಗು, ನಿಮ್ಮ ನಿಮ್ಮ ಬೇಡ ಬೇಡ ಮಾಡು ಮಾಡು.
ಸಿ ಇಷ್ಟೊತ್ತು ಹಿಂಗೆ ಅರುಣವ್ರೆ ಇಷ್ಟೊತ್ತು ಹಿಂಗೆ ಮಾಡಿದೆ ತಾನು.
ಹ್ಮ್.
ಇವಾಗ ಒಂದು ಇವಾಗ ಇನ್ನೇನು ಫಲ ಬರೋ ಟೈಮಲ್ಲಿ ನೀನು ಬಂದು ಹಿಂಗೆ ನಾಟಕ ಮಾಡಬೇಡ.
ಅಯ್ಯೋ ಅಮ್ಮ ಅಪ್ಪ, ಸಿ ದೇವ್ ದೇವ್ರು ಯಾವತ್ತು ನೀನ್ ಪೂಜೆ ಮಾಡಿದ್ರೆ ಫಲ ಕೊಡಲ್ಲ, ಯಾವತ್ತು ಕಷ್ಟಪಟ್ಟರೆ ಫಲ ಕೊಡೋದು.
ಸರಿ ಆಯಿತು, ನಾನು ಕಷ್ಟಪಟ್ಟು ಇಷ್ಟಪಟ್ಟು ಎಲ್ಲ ಮಾಡ್ತಿರೋದು. ನೀನು ಟಚ್ ವುಡ್ ಮಾಡಿಬಿಟ್ಟು ಇವಾಗ ನಾನು ಅರುಣವ್ರೆ ಪ್ಲೀಸ್ ಅರುಣವ್ರೆ ಆಯ್ತು ಮಾಡ್ತೀನಿ ಇರ್ರಿ ಒಂದು ಐದು ನಿಮಿಷ.
ಹ್ಮ್. ಇಲ್ಲ ಇಲ್ಲ ನಾನು ಸಿ ನೀನು ನೀನು ಏನಾದರೂ ಮಾಡ್ಕೊ, ಎಷ್ಟೊತ್ತು ಹೇಳೋದು ನಿನಗೆ? ನಾಷ್ಟ ಮಾಡ್ಬಿಟ್ಟು ಬೇರೆ ಕೆಲಸ ಮಾಡ್ಕೊಂಡು ಎಷ್ಟೊತ್ತು ಹೇಳೋದು?
ನೀವು ಬೆಳಗ್ಗೆ ತಿಂದ್ರಿ ತಾನೆ ತಿಂಡಿನ? ನನ್ನ ಹೆಂಡತಿ ತಿನ್ಲ ಅಂತ ಕೇಳಿದ್ರ ನೀವೊಂದು ಮಾತು?
ಹಾ, ಕೇಳ್ದೆ, ಮೂರು ಸತಿ ಕೇಳ್ದೆ ನಾನು ನಿನ್ನ, ನಾಷ್ಟ ಮಾಡು ನಾಷ್ಟ ಮಾಡು ಅಂತ.
ಅವಾಗ ನಾನು ಏನಂದೆ ಏನಂದೆ ಹಾಂ ಆಮೇಲೆ ಕೇಳಿದ್ರಾ?
ಏನಂದೆ ಏನಂದೆ ತಿನ್ಸ್ಬಿಟ್ಟು ಮಾಡ್ತೀನಿ ಲಡ್ಡುಗೆ ಅಂತಂದೆ. ಅವ್ನು ತಿಂದ ಆಮೇಲೆ ಮಾಡ್ದ ನೀನು?
ಆಮೇಲೆ ನೀವು ನಂಗೆ ಹಾಕ್ಕೊಟ್ರಾ?
ಸಿ ಹಾಕೊಟ್ಟ ಪಾಯಿಂಟ್ ಅಲ್ಲ ಬೇಬಿ, ಕ್ವಶನ್ ಮಾಡ್ಬೇಕು ನೀನು.
ಹಾಕ್ಕೊಡು, ನೀನು ಹಾಕ್ಕೊಡು, ನಾನು ಮಾಡ್ತೀನಿ.
ಸುಮ್ಮನೆ
ಸೊ ಗೈಸ್, ನನ್ನ ದೇವ್ರ ಮನೆ ಸಾಮಾನು ಇಷ್ಟೇ, ಲೈಕ್ ಸ್ವಲ್ಪನೇ ಇರೋದು ದೇವ್ರ ಮನೆ ಪಾತ್ರೆ, ಲೈಕ್ ದೇವ್ರ ಪಾತ್ರೆ ಅಂತಂದ್ರೆ. ಸೊ ನೀಟಾಗಿ ಒಂದ್ ನಿಮಿಷ ಇರ್ರಿ, ಅದೆಲ್ಲ ಆಮೇಲೆ ತೋರಿಸ್ರಿ.
ನೆನ್ನೆ ದೀಪ ತಗೊಂಡು ಅದೇನಾಯ್ತು? ಹ್ಞೂ
ಗೈಸ್, ನನ್ನ ದೇವ್ರ ಮನೆ ಪಾತ್ರೆ ಇಷ್ಟನೇ ಇರೋದು, ಪೂಜೆ ಐಟಮ್ಸ್. ಸೊ ಜಾಸ್ತಿ ಇಲ್ಲ ಗೈಸ್, ಮಾಮೂಲಿ ಅರ್ಶಿನ ಕುಂಕುಮ ಬಟ್ಲು, ಒಂದು ಗಂಟೆ ತರ ಇದು ಆರತಿ ಬೆಳಗಕ್ಕೆ, ಮತ್ತೆ ಇದು ಏನಂತಾರೆ ಗಂಧದ ಕಡಿ ಹಾಕಕ್ಕೆ, ಮತ್ತೆ ದೀಪ ಗೈಸ್, ಇಷ್ಟೇ ನಂತರ ಇರೋದು. ಅಂಡ್ ಏನ್ ಗೊತ್ತಾ, ಈ ದೀಪ ಎಲ್ಲ ಅಂದ್ರೆ ಈ ಐಟಮ್ಸ್ ಎಲ್ಲ ನಾನು ತಗೊಂಡಿದ್ದು ವಿಶಾಲ್ ಮಾರ್ಟ್ ಅಲ್ವಾ ರೀ? ವಿಶಾಲ್ ಮಾರ್ಟ್ ಅನ್ಸುತ್ತೆ, ಚೆನ್ನಾಗಿ ಇದೆ.
ಡಿ ಮಾರ್ಟ್.
ಬಟ್ ಇದು ತೊಳಿತಾ ತೊಳಿತಾ ಇದು ಒಂಥರ ಸಿಲ್ವರ್ ಆಗ್ತಾ ಇದೆ ನೋಡಿ, ಕಲರೇ ಹೊಟ್ಟೋಗ್ಬಿಡ್ತಾ ಇದೆ.
ಹ್ಞೂ. ಏ ಅದು ಒರಿಜಿನಲ್ ತಾಮ್ರ ಅಲ್ಲ ಅದು, ಇದು ಡೂಪ್ಲಿಕೇಟ್ ಅದು.
ಡೂಪ್ಲಿಕೇಟಾ? ಅದಕ್ಕೆ ಅಷ್ಟು ಕಡಿಮೆ ಪ್ರೈಸ್ ಅಲ್ಲಿ ಮಾಡ್ತಿದ್ದಾರಾ?
ಇನ್ನೇನು ಒರಿಜಿನಲ್ ತಾಮ್ರ ಅಷ್ಟು ಕೊಟ್ಬಿಟ್ರೆ ಅಷ್ಟೇ ಕತೆ.
ಈ ಒಂದು ದೀಪ ಇದೆಯಲ್ಲ ತುಂಬಾ ಬೇಜಾರಾಗ್ತಾ ಇದೆ, because ಇದು ನೋಡಕ್ಕೆ ಗೈಸ್ ತುಂಬಾ ಚೆನ್ನಾಗಿತ್ತು. ಅವತ್ತು ನಾನು ನಾನು ಹಳೆಯ ವ್ಲಾಗಲ್ಲಿ ಲೈಕ್ ನೀವು ನೋಡಿದ್ರೆ ನಾನು ಇದನ್ನ ಹಾಕಿದೆ ಪರ್ಚೇಸ್ ಮಾಡೋ ಟೈಮಲ್ಲಿ, ತುಂಬಾ ಕ್ಯೂಟ್ ಆಗಿ ಕಾಣಿಸ್ತಾ ಇತ್ತು ಈ ಒಂದು ದೀಪ. ಇವಾಗ ಡಿಸೈನ್ ಎಲ್ಲ ನೋಡಿ ಹೆಂಗೆ ಕಪ್ಪಗಾಗ್ಬಿಟ್ಟೈತೆ. ನಾನ್ ದೀಪ ಹಚ್ಚಿದ್ರೆ ಏನಾಗುತ್ತೆ ಗೊತ್ತಾ, ಇಲ್ಲಿ ಹಚ್ ಇಲ್ಲಿ ಇಷ್ಟೇ ಇಷ್ಟು ದೀಪ ಹಚ್ಕೊಳ್ಳುತ್ತೆ, ಒಂದ್ ಸ್ವಲ್ಪ ಟೈಮ್ ಆದ್ಮೇಲೆ ಫುಲ್ ಹಿಂಗೆ ಬೆಂಕಿ ಬಂದ್ಬಿಡುತ್ತೆ, ಒಂಥರ ಹಂಗೆ ಜುಪ್ ಅಂತ ಬಂದ್ಬಿಡುತ್ತೆ. ನನ್ಗೆ ಒಂದ್ಸತಿ ಭಯ, ಅದೇನಾದ್ರೂ ಸುಟ್ಟೋದ್ರೆ ಏನಪ್ಪಾ ಅಂತ. ಅವತ್ ನಾನು ನಿಮ್ಗೆ ತೋರಿಸ್ತೀನಿ ಬನ್ನಿ ಇಲ್ಲಿ ನೋಡಿ. ಅವತ್ತು ನಾನು ಒಳ್ಳೆ ದದ್ದಿ ತರ ಏನ್ ಮಾಡ್ಬಿಟ್ಟೆ ಗೊತ್ತಾ, ಈ ದೀಪನ ಹಿಂಗೆ ಇಟ್ಬಿಟ್ನಾ, ಇದು ಕೆಳಗಡೆ ಚಿಕ್ಕ ತಟ್ಟೆ ಇತ್ತು, ಬಟ್ ಅದು ಸುಟ್ಟೋಗಿ ನಾನು ಲಿಟ್ರಲಿ ಅನ್ಬಿಡು ಇದೇ ಸುಟ್ಟೋಗಿತ್ತು ನೋಡಿ.
ಹ್ಞೂ ಹ್ಞೂ
ನೋಡಿ ಹೆಂಗ್ ಸುಟ್ಟೋಗಿದೆ ಇದು, ಈ ದೀಪದಿಂದನೇ ಆಗಿರೋದು.
ಹ್ಞೂ
ಸೊ ಅದಕ್ಕೆ ನಾನು ಏನ್ ಮಾಡ್ತೀನಿ ಗೊತ್ತಾ, ಇವಾಗ ದೀಪ ನಾನು ಯೂಸ್ ಮಾಡಲ್ಲ, ಮಡಗ್ಬಿಡ್ತೀನಿ.
ಹ್ಞೂ ಹ್ಞೂ
ನಾನು ಆಕ್ಚುಲಿ ಅನ್ಕೊಂಡೆ, ತುಂಬಾ ಜನ ಹೇಳ್ತಾ ಇದಾರಲ್ವಾ ಜೋಡಿ ದೀಪ ಇಡಬೇಕು, ಸಿಂಗಲ್ ದೀಪ ಇಡಂಗಿಲ್ಲ ಅಂತ. ನಾನು ಅನ್ಕೊಂಡೆ ಇದೇ ತರದ ಇನ್ನೊಂದು ದೀಪ ತರೋಣ ಅಂತ, ಬಟ್ ಥ್ಯಾಂಕ್ಫುಲಿ ನಾನು ತಂದಿಲ್ಲ.
ಹ್ಞೂ
ನಾನು ನಿನ್ನೆ ಅಂಗಡಿಗೆ ಹೋಗಿ ಗೈಸ್ ನೋಡಿ, ಇದು ಮಣ್ಣಿನ ದೀಪ ತಂದಿದ್ದೆ, ಈ ತರ ಎರಡು ಎರಡು ಮಣ್ಣಿನ ದೀಪ. ಅಂಡ್ ಕ್ಯೂಟೆಸ್ಟ್ ಪಾರ್ಟ್ ಏನ್ ಗೊತ್ತಾ, ಈ ತಟ್ಟೆ ಗೈಸ್, ಹಿಂಗೆ ಎಷ್ಟು ಕ್ಯೂಟ್ ಆಗಿದೆಯಲ್ಲ ಈ ತಟ್ಟೆ ನೋಡಿ, ಹಿಂಗೆ ಹಿಂಗೆ ಹಿಂಗಿಡಕ್ಕೆ ಹಿಂಗೆ ನೋಡಿ ಎಷ್ಟು ಚಂದ ಇದೆಯಲ್ಲ ರೀ.
ತುಂಬ ಚೆನ್ನಾಗಿದೆ.
ನನ್ಗಂತೂ ಅಂದ್ರೆ ದೀಪ ಆಬ್ವಿಯಸ್ಲಿ ಚಂದ ಇದೆ ಇದೆ, ಬಟ್ ಈ ಕ್ಯೂಟ್ ತಟ್ಟೆ ನೋಡ್ಬಿಟ್ಟು ನಂಗೆ ಇನ್ನೂ ಖುಷಿ ಆಯ್ತು, ಒಂಥರ ಕ್ಯೂಟ್ ಅನ್ಸ್ಬಿಡ್ತು.
ಇನ್ನೊಂದು ಎರಡು ತೊ ಇನ್ನೊಂದು ಎರಡು ತೊಗೊಳೋಣ ಅಂತ ಅನಿಸ್ತಾ?
ತಗೊಂಡಲ್ಲ ಇನ್ನೊಂದು ಇನ್ನೊಂದು ದೀಪಕ್ಕೆ ಚೆನ್ನಾಗಿದೆಯಲ್ಲ. ಹತ್ತು ರೂಪಾಯಿ ಒಂದ್ ದೀಪ, ಹತ್ತು ರೂಪಾಯಿ ಒಂದ್ ತಟ್ಟೆ, ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ ಜೋಡಿ ರೀ, ಎರಡು ಸೇರಿ ಇಪ್ಪತ್ತು ರೂಪಾಯಿ.
ಹ್ಞೂ, ಚೆನ್ನಾಗಿ. ಇಪ್ಪತ್ತು ರೂಪಾಯಿ. Okay okay.
ಚೆನ್ನಾಗಿದೆಯಲ್ಲ.
ಹ್ಞೂ, ಚೆನ್ನಾಗಿತ್ತು.
ನಾನು ಏನ್ ಗೊತ್ತಾ ಇದೀನಿ ಗೊತ್ತಾ, ಇವಾಗ ನಮ್ ದೇವ್ರ ಮನೆನ ಕೇಳ್ರಿ, ನಮ್ ದೇವ್ರ ಮನೆನ ಫುಲ್ ಮಣ್ ಮಣ್ಣಿದೇನೆ ಇದು ಮಾಡೋಣ ಅಂತ,
ಏನು ಅನ್ಕೋಬೇಡ. ಹ್ಞೂ. ಎಲ್ಲಿ?
ಮಣ್ಣಿಂದ ಇದು, ಮಣ್ಣಿಂದೆ ಉಂಡಿ ಆತರ.
ಹ್ಞೂ
ತುಂಬಾ ಜನ ನಂಗೆ ಹೇಳ್ತಾ ಇದ್ವಿ ಗೊತ್ತಾ, ಲಕ್ಷ್ಮಿ ನೀವು ದೇವ್ರ ಫೋಟೋಗೆ ಅರ್ಶಿನ ಕುಂಕುಮ ಹಚ್ಚೋದೇ ಇಲ್ಲ, ಹಂಗೆ ಪೂಜೆ ಮಾಡ್ತೀರಾ ಅಂತ. ನಾನು ಅರ್ಶಿನ ಕುಂಕುಮ ಹಚ್ಚಿರ್ತೀನಿ, ಬಟ್ ಅದು ಕಾಣಿಸಲ್ಲ, because ಫೋಟೋನೇ ಅಷ್ಟು ಕಲರ್ ಕಲರ್ ಆಗಿದೆಯಲ್ಲ, ಅರ್ಶಿನ ಕುಂಕುಮ ಕಾಣಿಸಲ್ಲ. ಅಂಡ್ ಇನ್ನೊಂದು ಗೈಸ್, ತುಂಬಾ ಜನ ನನಗೆ ಕೇಳ್ತಾ ಇದ್ರಿ, ಈ ವೈಭವ ಲಕ್ಷ್ಮಿ ವ್ರತ ಬುಕ್ ಇದೆಯಲ್ಲ, ಸೊ ಅಕ್ಕ ನಿಮಗೆ ಗೊತ್ತಿದೆ, ಅಕ್ಕ ವೈಭವ ಲಕ್ಷ್ಮಿ ವ್ರತ ಮಾಡ್ತಿದ್ಲು. ಸೊ ಅವಾಗ ಕೊನೆ ವಾರದಲ್ಲಿ ಎಲ್ರಿಗೂ ಈ ತರ ಲೈಕ್ ಒಂಬತ್ತು ಜನಕ್ಕೆ, ಎಲ್ರಿಗಲ್ಲ ಒಂಬತ್ತು ಜನಕ್ಕೆ ಈ ತರ ಬುಕ್ ನ ಕೊಟ್ಟಿದ್ಲು. ಸೊ ನೀವು ಕೇಳಿದ್ರಿ ಒಂಬತ್ತು ಜನನು ಲೈಕ್ ಯಾರೆಲ್ಲ ಬುಕ್ ಇಸ್ಕೊಂಡಿದ್ದಾರೆ ಅಲ್ವಾ, ಸೊ ಅವರು ಈ ವ್ರತನ ಮಾಡ್ಬೇಕಾ ಕಂಪಲ್ಸರಿನ ಅಂತ. ಆತರ ಏನೂ ಇಲ್ಲ ಗೈಸ್. ಇವಾಗ ನಾನು ಅಕ್ಕ ಹತ್ರ ಬುಕ್ ಇಸ್ಕೊಂಡೆ, ಬಟ್ ಇಸ್ಕೊಂಡಾಗ ನಾನೇನು ವ್ರತ ಮಾಡ್ತಾ ಇಲ್ಲ, ಇಟ್ಟು ಪೂಜೆ ಅಷ್ಟೇ ಮಾಡ್ತಿರೋದು. ಬಟ್ ಈಸ್ಕೊಂಡು ನೀವು ವ್ರತ ಮಾಡಿದ್ರೆ ತುಂಬಾನೇ ಒಳ್ಳೇದು. ಅಂಡ್ ಕೇಳ್ತಾ ಇದ್ವಿ ಪ್ರೆಗ್ನೆಂಟ್ ಅವರೆಲ್ಲಾನು ಮಾಡ್ಬೋದಾ ಈ ವ್ರತನ ಅಂತ. ಸೊ ಅದ್ರ ಬಗ್ಗೆ ನಾನು ಶ್ಯೂರ್ ಇಲ್ಲ ಗೈಸ್, ಮೋಸ್ಟ್ಲಿ ಮಾಡಂಗಿಲ್ಲ ಅನ್ಕೋತೀನಿ. ಬಟ್ ನೀವು ಯಾವ್ದಕ್ಕೂ ಹಿರಿಯರ್ನ ಕೇಳ್ಬಿಟ್ಟು ಆ ಒಂದು ವ್ರತನ ಮಾಡಿ, ಓಕೆನಾ ಗೈಸ್? ಇದ್ರೊಳಗೆ ಅಲ್ಲ ನಾನು ದೇರ್ ಲೈಕ್ ದೇವ್ರ ಪೂಜೆ ಐಟಮ್ಸ್ ಎಲ್ಲ ಈ ಒಂದು ಬಾಕ್ಸ್ ಒಳಗೆ ಇಟ್ಟಿರೋದು. ಲಿಟ್ರಲಿ ಅರ್ಶಿನ ಕುಂಕುಮ ಎಕ್ಸ್ಟ್ರಾ ಏನಿದೆಯಲ್ಲ ಅದು, ಮತ್ತೆ ಇದು ಕರ್ಪೂರ ಆಗ್ಲಿ, ಗಂಧದ ಕಡಿ ಆಗ್ಲಿ, ಮ್ಯಾಚ್ ಬಾಕ್ಸು, ಪ್ರತಿಯೊಂದನ್ನು ಇದ್ರೊಳಗೆ ಇಟ್ಟಿರೋದು. ಇವೆಲ್ಲ ನೋಡ್ಬಿಟ್ಟು ಕಲ್ತ್ಕೊಳ್ಳಿ, ನಾನು ಇಲ್ಲ ಅಂದ್ರೆ ನೀವೆಲ್ಲ ಮಾಡ್ಬೇಕು, ಅರ್ಥ ಆಯ್ತಾ
ಹ್ಞೂ ಹ್ಞೂ ಹಂಗೆ ನಾನು ಕಾರು ಮತ್ತು ಬೈಕ್ ತೊಳಿತಾ ಇರ್ತೇನಲ್ಲ, ನೋಡ್ಕೊ ಆಯಿತಾ?
ರೀ? ನೀವ್ ಯಾವತ್ತೂ ತೊಳೆದಿಲ್ಲ ರೀ, ಆ ಮಳೆ ಬಂದಾಗ ಕಾರು ಬೈಕು ತೊಳೆದಂಗೆನೆ.
ನಾನು ಎಲ್ಲ ಟೈಮಲ್ಲಿ ತೊಳಿ. ಏನು?
ನೀವ್ ಸ್ವಂತವಾಗಿ ಯಾವತ್ತೂ ತೊಳೆದಿಲ್ಲ.
ಹ್ಞೂ, ಹೌದು, ಕಾರ್. ಹ್ಞೂ, ನೀ ನೀ
ಕಾರ್ ಏನೋ ನೀವು ವಾಷಿಂಗ್ ಕೊಡ್ತೀರಾ, ಸರ್ವಿಸ್ ಕೊಡ್ತೀರಾ, ಒಪ್ಕೋತೀನಿ.
ಹ್ಞೂ.
ಬೈಕ್ ಮಾತ್ರ ಗೈಸ್ ನನ್ ಗಂಡ ಹುಟ್ಟು ಗಲೀಜ್ ನನ್ ಮಗ, ಅವ್ನಿಗೆ ನಿಜವಾಗ್ಲೂ ತೊಳೆಯಲ್ಲ.
ನನ್ನ ಹೆಂಡತಿ ಹುಟ್ಟು ಡ್ರಾಮಾ ಕ್ವೀನು. ಸಿ, ಇವಾಗ ದೇವ್ರ ಪೂಜೆ ಮಾಡಿದ್ರೆ ಕರೆಕ್ಟು. ಹಾಕೊಂಡಿರೋ ಬಟ್ಟೆ ನೋಡಿ, ಜಿಂಗ್ ಚಾಕ್ ಜಿಗ್ ಜಿಗ್ ಚಾಕ್. ಹಾಂ,
ದೀಪದಿಂದ ದೀಪವ
ಹ್ಞೂ, ಮುಂದೆ ಕೇಳು, <laughs> ಮುಂದೆ ಕೇಳು. ಲಕ್ಷ್ಮಿ ಗೊತ್ತಿಲ್ಲ ಮುಂದಕ್ಕೆ ಸಾಂಗ್ ಇದು.
ಹಚ್ಚಬೇಕು ಮಾನವ.
ಹ್ಞೂ, ಆಮೇಲೆ
ಹೆಂಗೆ ಹೇಳಿ ಇವಾಗ, ಹೇಳಿ ಇವಾಗ.
ಆ್ಯಕ್ಚುಲಿ ಲಕ್ಷ್ಮಿ ಹಾಡು ಹೇಳ್ತಾ ಇದ್ದು ದೀಪ ಹಚ್ಕೊಂಡು ಮಾನವ ಅಂತ ಹಾಡೋಳು.
ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಓಕೆ ಗೈಸ್, ಪೂಜೆ ಎಲ್ಲ ಮಾಡಾಯಿತು. ತುಂಬಾ ನೀಟಾಗಿ ಅಚ್ಚುಕಟ್ಟಾಗಿ ಮನ್ಸು ತೃಪ್ತಿಯಾಗಿ ಪೂಜೆನ ಮಾಡಿದ್ದೀನಿ. ಆ್ಯಂಡ್ ಇವಾಗ ತಿಂಡಿ ಮಾ ತಿಂಡಿ ಎಲ್ಲ ಊಟ ಮಾಡಬೇಕು. ಬೆಳಗ್ಗೆ ತಿಂಡಿ ಮಾಡೇ ಇಲ್ಲ ನಾನು. ಆಲ್ಮೋಸ್ಟ್ ತುಂಬ ಪೂಜೆ ಮಾಡೋಷ್ಟ್ರಲ್ಲಿ ತುಂಬ ಲೇಟ್ ಆಗೋಯ್ತು ಗೈಸ್. ಸೊ ಬನ್ನಿ ಹೋಗ್ಬಿಟ್ಟು ಇವಾಗ ತಿಂಡಿ ಊಟ ಮಾಡೋಣ. ಆ್ಯಂಡ್ ನಂಗೆ ಗೊತ್ತು ನಮ್ಮ ಅತ್ತೆ ನಿಜವಾಗ್ಲೂ ಹೇಳ್ತಾರೆ ಯಾಕಮ್ಮ ತಿಂಡಿಗೆ ಬಂದಿಲ್ಲ ಅಂತ.
ಆಪಲ್. ಇದೇನಮ್ಮ? ಬಾಲ್. ಓಕೆ, ಇದೇನಮ್ಮ? ಕಾರ್. ಓಕೆ, ಇದು ಡಾಗ್.
ಬಾಬಾ.
ಡಾಗ್ ಅನ್ನಮ್ಮ, ಡಾಗ್. ಇದಮ್ಮ? ಎಗ್. ಹಾಂ, ಇದು ಫಿಶ್.
ಅಯ್ಯೋ, ಎಗ್ ಫಿಶ್.
Fish fish. ಇದೇನಮ್ಮ?
ಬಾಬಾ.
ಬೋಬೋ ಡಾಗ್. ಇದು ಕ್ಯಾಟ್. ಹಾರ್ಸ್ ಎಲ್ಲಿದಮ್ಮ? ಹಾರ್ಸ್, ಹಾರ್ಸ್ ಎಲ್ಲಿದಮ್ಮ? ಹಾರ್ಸ್, ಆನೆ, ಎಲಿಫೆಂಟ್. ಹಾರ್ಸ್ ಎಲ್ಲಿದೆ? ಹಾರ್ಸ್, ಟುಕು ಟುಕು. ಆ ನೆಕ್ಸ್ಟ್ ಅಮ್ಮ, ಟೈಗರ್ ಎಲ್ಲಿದೆಯಮ್ಮ? ಟೈಗರ್. ಹ್ಞೂ, ಲಯನ್ ಎಲ್ಲಮ್ಮ? ಲಯನ್, ಲಯನ್, ಲಯನ್. ಹ್ಞೂ ಹೌದು ಅಮ್ಮ. ಜೀರಾ ಜೀಬ್ರಾ ಎಲ್ಲಿದಮ್ಮ? ಜೀಬ್ರಾ. ಹಾ, ವೆರಿ ಗುಡ್. ಫಾಕ್ಸ್ ಎಲ್ಲಿದೆಯಮ್ಮ? ಫಾಕ್ಸ್, ನರಿ. ಹಾ, very good. Okay, next giraffe ಎಲ್ಲಿದೆಯಮ್ಮ? Giraffe, giraffe ಎಲ್ಲಿದೆಯಮ್ಮ? Giraffe, very good. ಮತ್ತೆ ಕ್ಯಾಟ್ ಎಲ್ಲಿದೆಯಮ್ಮ? ಕ್ಯಾಟ್, ಕ್ಯಾಟ್, ಕ್ಯಾಟ್. ಹಾ, ಕ್ಯಾಟ್. ಕೌ ಎಲ್ಲಿದೆಯಮ್ಮ? ಕೌ, ಕೌ, ಅಂಬ, ಅಂಬ. ಶೀಪ್. ಓಕೆ, ಪಿಗ್ ಎಲ್ಲಿದೆಯಮ್ಮ? ಪಿಗ್. ಹಾ, ಪಿಗ್. ಓಕೆ, ಶೀಪ್ ಎಲ್ಲಿದೆಯಮ್ಮ? ಶೀಪು, ಕುರಿ. ಹಾ, ಕುರಿ, ಕರೆಕ್ಟ್, ಕುರಿ. ಮಂಕಿ ಎಲ್ಲಿದೆಯಮ್ಮ? ಮಂಕಿ, ಶೋ ಮಂಕಿ. ಬೆಳ್ಳಿಕ್ಕು.
ಬೆಳ್ಳಿಕ್ಬೇಕು, ದೂರದಿಂದ
ಬೆಳ್ಳಿಕ್ಕು, ಬೆಳ್ಳಿಕ್ಕು, ಬೆಳ್ಳಿಕ್ಕು ಅಲ್ಲಮ್ಮ,
ಬೆಳ್ಳಿಕ್ಕು ಮಂಕಿ ಮೇಲೆ.
ಮಂಕಿ ತೋರ್ಸಮ್ಮ, ಮಂಕಿ. ಹಾ,
ವೆರಿ ಗುಡ್ ಲಡ್ಡು.
ನಾನು ನಮ್ಮ ಅಮ್ಮಂಗೆ ಒಂದು ಗಿಫ್ಟ್ ತಂದಿದ್ದೀನಿ, ಹನ್ನೆರಡು ಅನಿಮಲ್ಸ್.
ಗೈಸ್, ನಾವು ಮತ್ತೆ ಲಡ್ಡು ಮಾಗೆ ಗಿಫ್ಟ್ ತಂದಿದ್ದಾರೆ. ಏನ್ ತುಕೆ ಅಂತಂದ್ರೆ ಅನಿಮಲ್ಸ್ ಎಲ್ಲಾನು ಐಡೆಂಟಿಫೈ ಮಾಡ್ದಂತ ಅವನು ಗಿಫ್ಟ್. ಎಲ್ಲಿದೆ ಆಂಟಿ ಅದು ಗಿಫ್ಟ್?
ಮಂಚದ ಮೇಲೆ ಅಲ್ಲೇ ಇದೆ ಮಂಚದ.
ಇಲ್ಲಿ ತಂದು ತೋರಿಸ್ತೀನಿ ನಮ್ಮ ಲಡ್ಡು ಮಾತು ಗಿಫ್ಟ್ ತೋರಿಸ್ತೀನಿ ರೀ ಗೈಸ್. ಎಲ್ಲೈತೆ? ಇಲ್ಲಿ.
ಮಂಚದ ಮೇಲೆ ಇಕ್ಕೋನೆ ನೀನು.
ಯಾರ್ದಿದು ಗಿಫ್ಟು?
ಯಾರು ಗಿಫ್ಟು?
ಯಾರ್ದಿದು? ಅಜ್ಜಿ ಏನ್ ತಕ್ಕೊಟ್ಟಿದ್ದು ಇದ್ದ?
ಹಾ.
ಯಾರ್ ತಕ್ಕೋ ಲಡ್ಡು ಯಾರ್ ತಕ್ಕೊಟ್ಟಿದ್ದು?
ಅಜ್ಜಿ.
ಯಾರು ಮತ್ತೆ ಕೊಟ್ಟಿದ್ದು? ಯಾರು ಮತ್ತೆ ಕೊಟ್ಟಿದ್ದು?
ಯಾರು ತಕ್ಕೊಟ್ಟಿದ್ ಲಡ್ಡು?
ಅಜ್ಜಿ ಅಂತ ಹೇಳು, ಹೇಳು. ಈಗ ತಿರುಗಿಸ್ಬೇಕು ಈಗ.
ಲಡ್ಡುಮಾ ಯಾರು ತಕ್ಕೊಟ್ಟಿದ್ ಹೇಳಮ್ಮ?
ಓ, ಯಾರ ಮತ್ತೆ ಕೊಟ್ಟಿದ್ದು? ಅಜ್ಜಿ.
ಅಜ್ಜಿ.
ಅಜ್ಜಿ ನಿನಗೆ ಗಿಫ್ಟು.
ಆಂಟಿ ಏನ್ ಕಟ್ ತಕ್ಕೊಟ್ಟಿದ್ ನಿಮ್ಮ ಅಮ್ಮಂಗೆ?
ಅದೇ ಮೊಮ್ಮಗ ನೆನೆ ದಿವಸ ರಾತ್ರಿ ಎಲ್ಲ ಅನಿಮಲ್ಸ್ ತೋರಿಸ್ದ, ಹನ್ನೆರಡು ಹದಿನಾಲ್ಕು ಅನಿಮಲ್ಸ್ ತೋರಿಸ್ದ.
ನ್ಯೂಸ್ ತೋರಿಸ್ತಾ.
ಅದಕ್ಕೋಸ್ಕರ ಅವನಿಗೆ ಗಿಫ್ಟು. ಸಿ ಕೆ ಸ್ಟೋರ್ಗೆ ಹೋಗಿದ್ವಿ.
ಲಡ್ಡುಮ ಒಂದು ಟೆನ್ ಟು ಫಿಫ್ಟೀನ್ ಅನಿಮಲ್ಸ್ನ ಐಡೆಂಟಿಫೈ ಮಾಡ್ತಾನೆ. ತುಂಬ ಕ್ಯೂಟಾಗಿ ಮುದ್ದಾಗಿ ಹೇಳ್ತಾನೆ ಫ್ರೆಂಡ್ಸ್. ಅರ್ಧ ಕನ್ನಡದಲ್ಲಿ ಹೇಳ್ತಾನೆ, ಇನ್ನು ಅರ್ಧ ಇಂಗ್ಲೀಷಲ್ಲಿ ಹೇಳ್ತಾನೆ, ಇನ್ನೊಂದು ಅರ್ಧ ಅವ್ನ ಲ್ಯಾಂಗ್ವೇಜಲ್ಲಿ ಹೇಳ್ತಾನೆ. ಡಾಗ್ಗೆ ಬಾಬು ಅಂತಾನೆ, ಫಿಶ್ಗೆ ಮೀಮಿ ಅಂತಾನೆ, ಆನೆಗೆ ಆನಿ ಅಂತ ಅಂತಾನೆ. ತುಂಬಾ ಕ್ಯೂಟಾಗಿ ಅನಿಸುತ್ತೆ. ಆ್ಯಂಡ್ ನಾವು ಅವನ ಮೇಲೆ ಏನು ಅಷ್ಟೊಂದು ಪ್ರೆಷರ್ ಹಾಕೋಕ್ಕೆ ಹೋಗಲ್ಲ, ಲೈಕ್ ಈ ಥರ ಹೊಡಿಯೋದು, ಪ್ರೆಷರ್ ಹಾಕೋದು, ಕಲ್ತ್ಕೋ ಹೇಳು ಕರೆಕ್ಟಾಗಿ ಹಾಗೆ ಹೀಗೆ ಅಂತ. ಒಂದಲ್ಲ ಒಂದು ದಿವಸ ಮಕ್ಕಳಿದೆಲ್ಲ ಕಲ್ತ್ಕೊಳ್ಳೇಬೇಕು, ಸ್ಕೂಲ್ಗೆ ಹೋಗಲೇಬೇಕು, ಕೆಲ್ಸಕ್ಕೆ ಹೋಗಲೇಬೇಕಲ್ವ. ಸೊ ನಿಧಾನಕ್ಕೆ ಕಲ್ತ್ಕೊಳ್ಳಿ ಅಂತ ಸುಮ್ಮನೆ ಆರಾಮಾಗೇ ಇದ್ದೀವಿ. ಬಟ್ ನಮ್ಮ ಅತ್ತೆ ಎಲ್ಲ ಚೆನ್ನಾಗಿ ಹೇಳ್ಕೊಡ್ತಾರೆ ಗೈಸ್. ಆ್ಯಂಡ್ ಇವಾಗ ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ದೇವಸ್ಥಾನ ಹೋಗಬೇಕಿತ್ತು. ಸೊ ದೇವಸ್ಥಾನ ಹೋಗೋಕ್ಕಿಂತ ಮುಂಚೆ ಫಸ್ಟು ಕಿಚನ್ ಕ್ಲೀನ್ ಮಾಡಿಬಿಡೋಣ, ಪಾತ್ರೆ ಬೆಳಗ್ಬಿಡೋಣ ಅಂತ ಒಂದಿತ್ತು. Because ನನಗೆ ಪರ್ಸ್ನಲಿ ಅಲ್ಲ ಗೈಸ್, ನಾನು ಎಲ್ಲಾದರೂ ಆಚೆ ಹೋದರೆ ಫಸ್ಟ್ ನನ್ನ ಮೈಂಡಿಗೆ ಬರೋದೇ ಕಿಚನ್. ನನ್ನ ಕಿಚನ್ ಕ್ಲೀನ್ ಆಗಿದೆಯಾ, ಸಿಂಕಲ್ ಪಾತ್ರೆ ಇದೆಯಾ ಅಂತ. ನಮ್ಮ ಅಮ್ಮ ಮನೆ ಆಗಿರಲಿ ಅಥವಾ ನನ್ನ ಮನೆ ಅಥವಾ ನಮ್ಮ ಅತ್ತೆ ಮನೆ, ಎಲ್ಲಿಗೆ ಹೋಗಿರಲಿ ನಾನು ಫಸ್ಟು ಕಿಚನ್ ಕ್ಲೀನ್ ಮಾಡೇ ಮಾಡ್ತೀನಿ. ಆ್ಯಂಡ್ ನಾನು ಹಾಗೆ ಹೇಳಿದ್ನಲ್ಲ, ಪಾತ್ರೆ ಬೆಳಗೋದು is my favourite thing ಅಂತಾನೆ. ಸೊ ನಮ್ಮ ಹೆಂಗಸರಿಗೆ ಸ್ಪೆಷಲಿ ಹೌಸ್ ವೈಫ್ಗೆ ಗೈಸ್ ಈ ಒಂದು ಥಾಟ್ ಇರುತ್ತೆ. ಅಂದರೆ ನನಗೆ ಪರ್ಸ್ನಲಿ ಅದಿದೆ, ಲೈಕ್ ನಾನು ಏನಾದರೂ ಮಲಗಿದ್ರು ಅಥವಾ ಆಚೆ ಹೋದ್ರು ಅಥವಾ ಏನೇ ಕೆಲಸ ಮಾಡಿದ್ರು ಎಲ್ಲ ನನ್ನ ಮೈಂಡಲ್ಲಿ ಓಡ್ತಾ ಇರುತ್ತೆ, ಪಾತ್ರೆ ಬೆಳಗಬೇಕು, ಪಾತ್ರೆ ಬೆಳಗಬೇಕು, ಕಿಚನ್ ಕ್ಲೀನ್ ಇಲ್ಲ, ಕಿಚನ್ ಒರೆಸ್ಬೇಕು ಅಂತ. ಸೊ ನಿಮಗೂ ಇದೇ ರೀತಿ ಇದ್ದರೆ ಕಾಮೆಂಟ್ ಮಾಡಿ. ಆ್ಯಂಡ್ ನಾನು ಆದಷ್ಟು ನನ್ನ ಅಡುಗೆ ಮನೆ ಕ್ಲೀನಾಗಿ ಇಡೋಕ್ಕೆ ಟ್ರೈ ಮಾಡ್ತೀನಿ, ಸಿಂಕಲ್ಲಿ ಪಾತ್ರೆ ಇಡ್ದಲೇ ಇರೋಕ್ಕೆ ಟ್ರೈ ಮಾಡ್ತೀನಿ. ಸೊ ಪಾತ್ರೆ ಬೆಳಗಿ ಕಿಚನ್ ಕ್ಲೀನ್ ಮಾಡಿ ಇವಾಗ ನಾವು ದೇವಸ್ಥಾನಕ್ಕೆ ಬಂದಿದ್ದೀವಿ. ಆ್ಯಂಡ್ ಇಲ್ಲಿ ನೋಡ್ಬೋದು ಗೈಸ್, ನಮ್ಮ ಅತ್ತೆ ಎಲ್ಲ ಫುಲ್ ರೆಡಿ ಮಾಡ್ತಾಯಿದ್ರು ನೀಟಾಗಿ. ನಮ್ಮ ಅತ್ತೆ ಹೇಳ್ತಾಯಿದ್ರು ನಾನು ನೀಟಾಗಿ ರೆಡಿ ಮಾಡ್ತೀನಿ, ರೆಕಾರ್ಡ್ ಮಾಡ್ಕೊಂಬ ಅಂತ. ಸೊ ಅದಕ್ಕೆ ರೆಕಾರ್ಡ್ ಮಾಡ್ತಿರೋದು ನಾನು. ಆ್ಯಂಡ್ ನಾವು ಮಡ್ಲಕ್ಕಿ ಎಲ್ಲ ಕೊಡ್ತೀವಿ ವರ್ಷ ವರ್ಷನೂ, ಸೊ ಮಡ್ಲಕ್ಕಿಗೂ ರೆಡಿ ಮಾಡ್ತಾಯಿದ್ವಿ. ಆ್ಯಂಡ್ ಇಲ್ಲಿ ಗೈಸ್ ತಂಬಿಟ್ಟು ಕೂಡ ಮಾಡಿದ್ದಾರೆ. ಸೊ ತಂಬಿಟ್ಟು ಅಂತೂ ನಂಗೆ ಫೇವ್ರೇಟ್ ಅಂತಲೇ ಹೇಳ್ಬೋದು. ಸೊ ನಿಮಗೂ ಇಷ್ಟ ಅಂತ ಕಾಮೆಂಟ್ ಮಾಡಿ, ಓಕೆನಾ. ಸೊ ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ ಅಕ್ಕಿದು ಮಾಡ್ತಾರೆ, ಬಟ್ ನಮ್ಮ ಅತ್ತೆ ಅಕ್ಕಿದು ಮಾಡಿರಲಿಲ್ಲ. ಈ ಥರ ಏನಂತಾರೆ ಪಪ್ಪು, ಕಡಲೆ ಪಪ್ಪು ಇರುತ್ತಲ್ಲ, ಸೊ ಅದರಿಂದ ಮಾಡಿರೋದು ಅದು. ಮತ್ತು ಬೆಲ್ಲ ಮತ್ತು ಸಕ್ಕರೆ ಪಾಕ ಪಾಕ ಅನಿಸುತ್ತೆ, ಅದರಿಂದ ಮಾಡಿರೋದು. ಆ್ಯಂಡ್ ಈ ಒಂದು ಹಬ್ಬ ತುಂಬಾ ಗ್ರ್ಯಾಂಡಾಗಿ ಮಾಡ್ತಾರೆ ದೊಂಬಳೂರಲ್ಲಿ. ಲೈಕ್ ಕೋಳಿ ಕುಯ್ಯೋದು, ಮರಿ ಕೈಯೋದು ಕಡಿಯೋದು ಎಲ್ಲನೂ ಮಾಡ್ತಾರೆ. ಸೊ ಹೋದ ವರ್ಷ ನಾವು ಈ ಹಬ್ಬನ ಮಾಡಿರಲಿಲ್ಲ because ಸೂತ್ಕಾಯಿತು ಅಂತ. ಈ ವರ್ಷ ಅಂತೂ ತುಂಬಾ ಚೆನ್ನಾಗಿ ಮಾಡಿದ್ವಿ. ಲೈಕ್ ತಂಬಿಟ್ಟೆಲ್ಲ ಮಾಡಿ ದೇವ್ರಿಗೆ ಮಡ್ಲಕ್ಕಿ ಎಲ್ಲ ಕೊಟ್ಟು ತುಂಬ ಚೆನ್ನಾಗಿತ್ತು. ಆ್ಯಂಡ್ ದೇವ್ರ ಅಲಂಕಾರ ನೋಡ್ಬೋದು ಗೈಸ್, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಲ್ವಾ.
ಇಬ್ಬರದು ಬಟ್ಟಿ ನೀನು ಮಗ ಕಪ್ಪು ತುಪ್ಪದ ಬತ್ತಿ ತಮ್ಮ ಕಡಲೆ ಪಪ್ಪು, ಕಡಲೆ ಪಪ್ಪು.
ಇದು ಯಾವ ಉಂಡೆ ಆಂಟಿ ಇದು? ತಬ್ನಿಟ್ಟ ತಬ್ನಿಟ್ ಕಡಲೆ ಪಪ್ಪದಾ?
ಹ್ಞೂ, ಕಡಲೆ ಪಪ್ಪುನ ಸ್ವಲ್ಪ ಬಿಸಿ ಮಾಡಿಬಿಟ್ಟು ಏಲಕ್ಕಿ ಕಾಯಿ ಪೌಡ್ರು ಮತ್ತು ಕಡಲೆ ಹಾಕ್ಬಿಟ್ಟು ಪುಡಿ ಮಾಡೋದು.
ಹಾಂ ಹಾಂ
ಒಬ್ಬೊಬ್ರು ಅಕ್ಕಿ ಮಿಕ್ಸ್ ಮಾಡ್ತಾರೆ, ನಾ ಬರೀ ಕಡಲೆ ಬರೀ ಕಡಲೆನೇ ಹಾಕಿ ಬರೀ ಕಡಲೆನೇ ಹಾಕಿ ಮಾಡೋದು.
ಹಾಂ ಹಾಂ ತಂಬಿಟ್ಟು ಅಂತಾರಲ್ಲ ಅದೇ ತಾನೇ ಇದು?
ಬರೀ ಕಡಲೆ. ಇದು ತಂಬಿಟ್ಟು, ಇದು ತೋಡಿದ್ದೀನಿ, ತೋರಿಸ್ತೀನಿ. ತಂಬಿಟ್ಟೆ ತೋರಿಸ್ತೀನಿ ಇರಮ್ಮ, ತೆಗೆದು ತೋರಿಸ್ತೀನಿ.
ಹಾಂ,
ಇಲ್ಲಿ ಮನೆ ದೇವ್ರ ಹತ್ರ ಒಂದು ಎರಡು ಬೆಳಗ್ಬಿಟ್ಟು ಬತ್ತಿನ ಇಲ್ಲಿ ಹೂವು ತಂದು ಮಾಡ್ತಾ ಇದ್ದೆ ನಾನು.
ಡೆಕೋರೇಷನ್ ಮಾಡ್ತಾ ಇದ್ದೀರಾ?
ತಂಬಿ ಇದೆಲ್ಲ ಇದೆಲ್ಲ ತಂಬಿಟ್ಟು ನೋಡ್ರಿ.
ಗೈಸ್ ಇದು ನೋಡಿ ತಂಬಿಟ್ಟು ಅಂತ ಇದು ನಮ್ಮ ಮಾಡೋದು, ನಮ್ಮ ಅತ್ತೆ ಮಾಡಿದ್ದು, ಬೆಳಗ್ಗೆ ಮಾಡಿದ್ದಲ್ವಾ ಆಂಟಿ?
ಕಡಲೆ ಈಗಮ್ಮ ಮಧ್ಯಾಹ್ನ ನೀನು ಹೋದಲ್ಲ ಅವಾಗ ಮಾಡಿ ತಗೋ, ಟೇಸ್ಟ್ ನೋಡು ನಿನಗೆ.
ಹಾಂ ಹಾಂ ಚೆನ್ನಾಗಿದೆ.
ತಂಬಿಟ್ಟಲ್ಲಿ ಬರೀ ತಂಬಿಟ್ಟು ಅಷ್ಟೇ, ಇನ್ನೇನು ಹಾಕಲ್ಲ. ಬೆಲ್ಲದ ಪಾಕ, ಬೆಲ್ಲ ಪಾಕ ಎತ್ಕೊಂಡು ಇಟ್ಕೊಂಡು ಬೆಲ್ಲದ ಪಾಕ ಇಟ್ಕೊಂಡು ಇವು ಕಡಲೆ ಪುಡಿ ಮಾಡ್ಕೊಂಡಿದ್ದೀವಲ್ಲ, ಇದೇ ಬೇಸನಲ್ಲೇ ಕಡಲೆ ಪುಡಿ ಹಾಕೋಣ.
ಹ್ಞೂ ಹ್ಞೂ
ಅಲ್ಲಿ ಬೆಲ್ಲದ ಪಾಕ ಐತೆ, ದಬ್ರಿಲಿ ಇಟ್ಕೊಂಡು ಹಾಕಿ ಹಾಕಿ ಹಿಂಗೆ ಕಲಸಿ ಕಲಸಿ ಹಿಂಗೆ ಉಂಡೆ ಕಟ್ಟಿಬಿಟ್ಟು ಹಿಂಗೆ ಮಾಡೋದು. ನಾನು ಈ ಥರನೇ ಮಾಡೋದು. ಒಬ್ಬೊಬ್ರು ಉದ್ದಕ್ಕೆ ಮಾಡ್ತಾರೆ, ಹಿಂಗೆ ಹಾಕಿ ಎತ್ತರವಾಗಿ ಮಾಡ್ತಾರೆ.
ಹ್ಞೂ, ಉದ್ದಕ್ಕೆ ಮಾಡ್ತಾರಲ್ಲ,
ನಾನು ಗುಂಡಿಗೆ ಹಿಂಗೆ ಗುಂಡಿಗೆ ಮಾಡಿ ಹಿಂಗೆ ಇಕ್ತೀನಿ, ಗುಂಡಿಗೆ ಹಿಂಗೆ ಮಾಡಿ ಇಕ್ತೀನಿ.
ಚೆನ್ನಾಗಿದೆ, ಟೇಸ್ಟ್ ಚೆನ್ನಾಗಿದೆ,
ಹೌದಾ ಸರಿ ಅಂದ್ಬಿಟ್ಟು ಮಾಡೋದು ನಾವು ಇದೇ ಥರನೇ, ಇದೇ ಥರ ಟೇಸ್ಟ್ ಮಾಡೋದು. ಫಸ್ಟ್ ಅಕ್ಕಿದು ಮಾಡ್ತೀರಿ, ಅಕ್ಕಿದು ಸ್ವಲ್ಪ ಕಲ್ಸ್ಕೊಂಬಿಟ್ರೆ ನೀರು ಬಿಟ್ಕೊಂಡ್ಬಿಡ್ತದೆ, ಅದು ಚೆನ್ನಾಗಿರಲ್ಲ, ಅದು ತಿನ್ನೋಕ್ಕೂ ಚೆನ್ನಾಗಿಲ್ಲ, ತಿನ್ನೋಕ್ಕೂ ಇಲ್ಲ ಜಾಸ್ತಿ.
ಚೆನ್ನಾಗಿದೆ.
ಹ್ಞೂ ಬರೀ ಕಡಲೆ ಹಾಕಿ ಮಾಡು, ಕಡಲೆ ಉಂಡೆ ಇದು ಥರ ಮಾಡಿಬಿಟ್ಟು ಅದು ಹಿಂಗೆ ದಿಂಡು ಥರ ಕಟ್ತಾರೆ, ಇಷ್ಟು ಎತ್ತರ ಕಟ್ತಾರೆ. ಹಂಗೆ ನಾನು ಚಿಕ್ಕದಾಗಿ ಕಟ್ಟಿದ್ದೆ.
ಹ್ಞೂ, ನಾಲ್ಕು ಉಂಡೆ ಅಲ್ವಾ?
ಹ್ಞೂ
ಹ್ಞೂ, ಚೆನ್ನಾಗಿದೆ ಟೇಸ್ಟು.
ಹೌದಾ?
ಹ್ಞೂ, ಲಡ್ಡು ಎಲ್ಲಿ ಕಾಣಿಸ್ತಾ ಇಲ್ವಲ್ಲ ನಮ್ಮ ಲಡ್ಡು?
ಲಡ್ಡು ಎಲ್ಲಿ ಕಾಣಿಸ್ತಾನೆ ಇಲ್ಲ ಲಡ್ಡು.
ಊರು ಊರು ಊರ್ಗೆ ಹೋಗ್ಬಿಟ್ಟ, ಊರ್ಗೆ ಊರ್ಗೆ ಹೋಗ್ಬಿಟ್ಟ, ಊರ್ಗೆ
ಕಾಣಿಸ್ತಾರ ಲಡ್ಡು ಎಲ್ಗೋದ?
ಲಡ್ಡು ಏ
ಅರೆ ಲಡ್ಡು ಇಲ್ಲಿ
ಊರ್ಗೆ.
ಆ ಸ್ಕ್ರೀನ್ ಎಲ್ಲ ಎತ್ತಾಕ್ಬಿಟ್ಟವನೆ ನನ್ನ ಮೊಮ್ಮಗಂದು.
ಗುಮ್ಮ.
ಏನ್ ಗೊತ್ತಾ, ಸ್ಕ್ರೀನ್ ಎಲ್ಲ ಎತ್ತಾಕ ಮೇಲಕ್ಕೆ.
ಹ್ಮ್.
ಏಯ್ ಏ ಕಳ್ಳಿ ಬಂದೆ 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 ಗುಮ್ಮ. ಏನು ನೀವು ಅಮ್ಮನ್ ಸ್ಟಿ ಅಜ್ಜಿ ಸ್ಟಿಕ್ಕರ್ ಹಾಕೊಂಡಿದ್ರಾ ನೀವು? ಅಜ್ಜಿ ಸ್ಟಿಕ್ಕರು.
ಅವನು ಇಕ್ಕಬೇಕಂತೆ ಒಂದೇ ಗಲಾಟೆ ಕೇಳಿ ತಾತನ. ವಾವ್ ವಾವ್ ರೀ ಅಜಯ್, ಅಜಯ್ ಅಜ್ಜಿ ಇಲ್ಲ ಊರು ಲಡ್ಡು ಊರು ಎಲ್ಲ ಲಡ್ಡು ಓ ಎಲ್ಲ ಊರು ಲಡ್ಡು ಎಲ್ಲಿ ಎಲ್ಲೋದ ಲಡ್ಡು?
ಅಜ್ಜಿ ಇಲ್ಲ,
ಎಲ್ಲಿ ಕಾಣಿಸ್ತಾ ಇಲ್ಲ ಮಗ.
ಲಡ್ಡು ಇಲ್ಲ ಆಂಟಿ, ಹೊರ್ಟೋಗ್ಬಿಟ್ಟ.
ಲಡ್ಡು ಎಲ್ಲೋದ ರೀ? ಏ ಅಲ್ಲಿ ಕೈ ನೋಡಿ ಕಟ್ಕೊಂಡವ್ ನೋಡಿಲಿ.
ಇಲ್ಲಿ ಲಡ್ಡು
ಇಲ್ಲೇ ಏ ಕಾಲ, ಏ ಕಾಲ.
ಎಲ್ಲ ಲಡ್ಡು ಎಲ್ಲೋದ ಲಡ್ಡು? ಇಲ್ಲೇ ಅವನ ಎಲ್ಲೋದ ಲಡ್ಡು? ನೀನಾ ಲಡ್ಡು?
ಯಾರು ಲಡ್ಡು?
ಏ
ಯಾರು
ಲಡ್ಡಲ್ಲ ಇವನು, ಬಡ್ಡು ಇವನು.
ಪಡ್ಡು ಲಡ್ಡು ಅಲ್ಲ
ಅಲ್ಲಿ ನೋಡಿ ತಾತ ಏನ್ ಹೇಳ್ತೀನಿ.
ಏ ಅವನೆಲ್ಲ ಲಡ್ಡು, ಏ ಲಡ್ಡಲ್ಲ ಅವನು, ಬೇರೆ ಅವನು.
ಪಡ್ಡು, ಲಡ್ಡು ಅಲ್ಲ ಪಡ್ಡು ಇವನು.
ಅವನು
ಪಡ್ಡು ಪಡ್ಡು
ಲಡ್ಡು ಎಲ್ಲದ?
ಲಡ್ಡೆಲ್ಲ ಬೇರೆ.
ಓ ಎಲ್ಲದ ಲಡ್ಡು ಕಾಣಿಸ್ತಾ ಇಲ್ಲ. ಅಯ್ಯೋ ಲಡ್ಡು ಎಲ್ಲೋದ್ರಿ?
ಓ ಲಡ್ಡು ಕಳ್ಳ ಎತ್ಕೊಂಡು ಹೋದ ಲಡ್ಡುನ.
ಅಯ್ಯೋ ಇಲ್ಲ ಲಡ್ಡು ಎಲ್ಲದ ಮಗ? ಅಯ್ಯೋ ಇಲ್ಲ ಕಾಣಿಸ್ತಾ ಇಲ್ಲ ಮಗ. ರಮ್ಯಾ ಮಗ ನೋಡ್ದಮ್ಮ, ಆಗಮ್ಮ ಬಂದ ಲಡ್ಡು ಇಲ್ಲಿದ್ದಾನೆ. ಎಲ್ಲಿದ್ದಮ್ಮ ಲಡ್ಡು? ಇಲ್ಲಿದ್ದಾನೆ. ಎಲ್ಲಿ ತೋರ್ಸು, ಎಲ್ಲಿ ಲಡ್ಡು ಎಲ್ಲಿದ್ದಾನೆ?
ಎಲ್ಲಿ ಲಡ್ಡು?
ಇಲ್ಲಿ ತಟ್ಟು, ಹಿಂಗ್ ತಟ್ಟು. ಎಲ್ಲಿ ನೋಡಿ ಮತ್ತೆ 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 ಒಂದು ಸ್ಟಿಕ್ಕರ್ ಪ್ಯಾಕೆಟ್ ನಾ ಸ್ಟಿಕ್ಕರ್ ತಂದೆ ತಂದ ನಮ್ಮ ಲಡ್ಡುಗೆ ಅಂತ ಚಿಕ್ಕ ಚಿಕ್ಕ ಸ್ಟಿಕ್ಕರ್ ತಂದೆ.
ಹಾ
ನಾ ಸ್ಟಿಕ್ಕರ್ ಇಟ್ಕೊಂಡ್ರೆ ಅವನು ಇಟ್ಕೋಬೇಕಂತೆ. ಅಜ್ಜಿ ಕೊಡು ಸ್ಟಿಕ್ಕರ್, ಅಜ್ಜಿ ಸ್ಟಿಕ್ಕರ್ ಕೊಡು.
ಹಾ
ಸ್ಟಿಕ್ಕರ್ ಇಕ್ಕಿದ್ದೀನಿ ನೋಡಿ, ಬುಟ್ಟಿಕ್ಕಿದ್ದೀನಿ.
ಅವನ್ಗೆ ಅಂತ ಬೇರೆ ಪ್ಯಾಕೆಟ್ ಸ್ಟಿಕ್ಕರಾ?
ಬೇರೆ ಸ್ಟಿಕ್ಕರ್ ತಂದಿದ್ದೀನಿ, ತೋರಿಸ್ತೀನಿ. ಇನ್ನೊಂದು ಪ್ಯಾಕೆಟ್ ಸ್ಟಿಕ್ಕರ್ ತೋರ್ಸಮ್ಮ. ಎರಡಿತ್ತು, ಎರಡು ತಂದಿದ್ದೆ, ಒಂದೇ ಅಲ್ಲ ಎರಡು ತಂದಿದ್ದೀನಿ ನೋಡ್ರಿ. ಎರಡು ಸ್ಟಿಕ್ಕರ್ ಖಾಲಿ ಮಾಡ್ಬಿಟ್ಟಾನ ಆವಾಗಲೇ, ಎರಡ ಮೂರ ನೋಡ್ರಿ ಖಾಲಿ ಮಾಡ್ಬಿಟ್ಟಾನೆ.
ಓ ಇದು ಲಡ್ಡು ಸ್ಟಿಕ್ಕರು.
ಹಾಂ, ಇಷ್ಟು ಅವನಿಗೆ ಲಡ್ಡುಗೆ ಅಂತಾನೆ.
ನಿಮ್ದು ಒಂದು ರೌಂಡ್ ದೊಡ್ಡದು.
ನಾನು ದೊಡ್ಡದು, ನಾನು ದೊಡ್ಡದು. ಇದಕ್ಕಿಂತ ಚಿಕ್ಕ ತಂದಿದ್ದೀನಿ ಇನ್ನೊಂದು, ಎಲ್ಲ ಹೋಗ್ಬಿಟ್ಟೈತೆ, ಅದೆಲ್ಲ ಹುಡ್ಕ್ಬಿಟ್ಟು ಇಕ್ತೀನಿ.
ಹಾ.
ಇದಕ್ಕಿಂತ ಚಿಕ್ಕ ತಂದಿದ್ದೀನಿ, ಎರಡು ತಂದಿದ್ದೆ ಅವನಿಗೆ ಅಂತಾನೆ. ಯಾ ವೇಸ್ಟ್ ಆದ್ರೂ ಪರವಾಗಿಲ್ಲ, ಮಗ ಇಕ್ಕೊಂಡು ನೋಡ್ಬೇಕಂತೆ, ಅವನು ಆಸೆ, ಯಾಕೆ ಇರ್ಲಿ ಅಂತ ಲಡ್ಡು ಆಸೆ.
ಆಂಟಿ ಅಲ್ಲಿ ನೋಡಿ, ಅಲ್ಲಿ ನೋಡಿ ಸಿಕ್ತು, ಅವನ ಕೈಯಲ್ಲಿ ಐತ್ ನೋಡಿ
ಆಹಾ, ಎಲ್ಲಿಕ್ಕಿದ್ದ?
ಲಡ್ಡು. ಎಲ್ಲಿತ್ತದು?
ಎಲ್ಲಿತ್ತಮ್ಮ?
ಅಲ್ಲೇ ಕಿಟಕಿಲೇ.
ಕಿಟಕಿಲ್ಲ
ಅಂಕಲ್ ನೀವೇ ಇಟ್ಟಿದ್ದೀರಾ ಹಂಗಾದ್ರೆ?
ಇಲ್ಲ ಇಲ್ಲ, ಬರ್ತೈತೆ ಸ್ಕ್ರೀನ್.
ಇಲ್ಲ ಅಂಕಲ್ ನೀವೇ, ಇಲ್ಲ ಅಂಕಲ್ ಮುಚ್ಚಿಟ್ಟಿರೋದು
ಏ ಮುಚ್ಚಿಟ್ಟವ್ರಲ್ಲ.
ಅಲ್ಲ, ಬಿತ್ತ ಬಿಡ್ರ ಅದು. ಇಲ್ಲ ಇಲ್ಲ, ಬಿತ್ತಲ್ಲ ನೀವು.
ಏ ಅಲ್ಯಾರು ಮುಚ್ಚಿಕ್ಕಲ್ಲ ರೀ, ನೀನೇ ಮಾಡಿದ್ಯಾ
ಇಲ್ಲ.
ನೀ.
ಬಿಡ್ರಿ.